ಮೌನದ ನಾದ ಭಾಗ ಒಂದು. ಬೆಳಗಿನ ತಂಪು ಗಾಳಿ ಊರಿನ ಬೀದಿಗಳಲ್ಲಿ ಹರಿಯುತ್ತಿತ್ತು. ಹಳ್ಳಿ ತುಂಬ ಹಕ್ಕಿಗಳ ಕೂಗು, ಹತ್ತಿರದ ದೇವಾಲಯದ ಗಂಟೆಯ ಧ್ವನಿ. ಆ ಶಾಂತತೆಯ ನಡುವೆ ಗಂಗಾ ಕಣ್ಣು ತೆರೆಯುತ್ತಾಳೆ. ಆಕೆಯ ಹೃದಯದಲ್ಲಿ ದಿನವೂ ಒಂದೇ ಪ್ರಶ್ನೆ, ನನ್ನ ತಂದೆ ಯಾರು? ಗಂಗಾ ಹಳ್ಳಿಯ ಹಿರಿಯ ಮಹಿಳೆ ಸೀತವ್ವ ಅವರ ಬಳಿ ಬೆಳೆದಳು. ಅವಳು ಹೇಳುತ್ತಿದ್ದಳು, ಮಗಳೇ, ನಿನ್ನ ಅಮ್ಮ ಒಳ್ಳೆಯವಳು, ಆದರೆ ಕಾಲದ ಆಟ ಬೇರೇನೋ ಬರೆದುಕೊಂಡಿತ್ತು. ಗಂಗಾ ಬಾಲ್ಯದಿಂದಲೇ ಶಾಂತ, ವಿಧೇಯಳು. ಆದರೆ ಅಮ್ಮನ ಕುರಿತು ಕೇಳಿದರೆ ಸೀತವ್ವ ಮಾತು ಬದಲಿಸುತ್ತಿದ್ದರು. ಆ ಮೌನವೇ ಗಂಗಾಳ ಮನಸ್ಸಿನಲ್ಲಿ ಸಾವಿರ ಪ್ರಶ್ನೆಗಳನ್ನು ಹುಟ್ಟಿಸಿತು. ಒಂದು ದಿನ ಸೀತವ್ವನ ಹಳೆಯ ಬಾಗಿಲು ಬಳಿ ಒಂದು ಪತ್ರ ಬಿತ್ತು. ಅದರ ಮೇಲೆ ಬರೆಯಲಾಗಿತ್ತು, ಗಂಗಾಳಿಗೆ ಕೊಡಬೇಕು, ಅದು ಅವಳು ಬದುಕು ಬದಲಾಯಿಸುತ್ತದೆ ಎಂದು. ಗಂಗಾ ನಡುಗುತ್ತಾ ಆ ಪತ್ರ ಓದಿದಳು. ಅದರೊಳಗೆ ಒಂದು ಹಳೆಯ ಫೋಟೋ. ಯುವತಿಯೊಬ್ಬಳು ಮಗು ಹಿಡಿದು ನಿಂತಿದ್ದಳು. ಹಿಂಭಾಗದಲ್ಲಿ ಬರೆಯಲಾಗಿತ್ತು, ಹೆಸರು ರೇಖಾ, ದಿನಾಂಕ ಹನ್ನೆರಡು ಜೂನ್ ಎರಡು ಸಾವಿರದ ಎರಡು ಎಂದು. ಗಂಗಾ ಮನಸ್ಸು ಗೊಂದಲಗೊಂಡಿತ್ತು. ರೇಖಾ ಎಂದರೆ ನನ್ನ ತಾಯಿಯಾ? ಅವಳು ಸೀತವ್ವನ ಬಳಿಗೆ ಓಡಿ ಬಂದು ಕೇಳಿದಳು, ಅವ್ವ, ಇದು ಯಾರು? ನನ್ನ ಅಮ್ಮನಾ? ಸೀತವ್ವ ಕೆಲವು ಕ್ಷಣ ಮೌನವಾಗಿದ್ದರು. ನಂತರ ಕಣ್ಣೀರು ತೊಳೆದುಕೊಂಡು ಹೇಳಿದರು, ಹೌದು ಗಂಗಾ, ಅದು ನಿನ್ನ ಅಮ್ಮ ರೇಖಾ. ಆದರೆ ನಿನ್ನ ತಂದೆ ಯಾರು ಅನ್ನೋದು ನಾನು ಹೇಳಲು ಹೆದರುತ್ತಿದ್ದೇನೆ. ಗಂಗಳ ಕಣ್ಣು ತುಂಬಿತು. ಅವ್ವ, ಸತ್ಯ ಹೇಳಿ, ನಾನು ಎಷ್ಟು ವರ್ಷಗಳಿಂದ ಕಾಯ್ತಾ ಇದ್ದೇನೆ. ಸೀತವ್ವ ನಿಧಾನವಾಗಿ ಹೇಳಿದರು, ನಿನ್ನ ತಂದೆ ಈ ಹಳ್ಳಿಯವನು ಅಲ್ಲ, ನಗರದಿಂದ ಬಂದವನು, ದೊಡ್ಡ ಕವಿ. ಅವನ ಹೆಸರು ರವೀಂದ್ರ ಎಂದು. ಅಷ್ಟರಲ್ಲಿ ಗಂಗಾಳ ಹೃದಯ ತಡೆಯಲಾರದೆ ಧಡಕ್ಕೆಂದು ಬಡಿದುಕೊಂಡಿತ್ತು. ಕವಿ ರವೀಂದ್ರ? ಅವಳು ಕೇಳಿದ್ದ ಕವಿ, ಜನರ ಹೃದಯ ಗೆದ್ದ ವ್ಯಕ್ತಿ, ಆತನೇ ತನ್ನ ತಂದೆ? ಸೀತವ್ವ ನಿಶ್ವಾಸ ಬಿಟ್ಟರು. ಅವನು ಹಳ್ಳಿಯಿಂದ ಹೋದ ದಿನದಿಂದ ನಿನ್ನ ಅಮ್ಮ ಬದುಕಿಲ್ಲ.
ಗಂಗಾ ಅತ್ತಳು. ಆದರೆ ಅವಳ ಕಣ್ಣೀರಿನ ಹಿಂದೆ ಹೊಸ ನಿರ್ಧಾರ ಬೆಳಗಿತ್ತು. ನಾನು ನಗರಕ್ಕೆ ಹೋಗಿ ನನ್ನ ತಂದೆಯನ್ನು ಹುಡುಕುತ್ತೇನೆ ಎಂದಳು. ಹೀಗೆ ಅವಳ ಜೀವನದ ಹೊಸ ಅಧ್ಯಾಯ ಶುರುವಾಯಿತು. ಮುಂದುವರಿಯುತ್ತದೆ ಭಾಗ ಎರಡನೇ ಎರಡು ಇನ್ನೊಂದು ವಿಡಿಯೋದಲ್ಲಿ ನೋಡಿ. ಗಂಗಾನಗರಕ್ಕೆ ಹೊರಟು ತನ್ನ ತಂದೆ ರವೀಂದ್ರನ ಜೀವನದಲ್ಲಿ ಪ್ರವೇಶಿಸುತ್ತಾಳೆ. ಆದರೆ ಸತ್ಯಗಳು ಅವಳ ಊಹೆಗೆ ಮೀರಿರಲಿವೆ. ಮುಂದಿನ ಕತೆ ಬೇಕಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.